ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ದಿನಾಂಕ 09/2/2026ರಂದು ಗಂಗಾವತಿಯ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಸಿಪಿಐಎಂ ಗಂಗಾವತಿ ತಾಲೂಕು ಸಮಿತಿ ವತಿಯಿಂದ ಕಮ್ಯುನಿಸ್ಟ್ ರಾಷ್ಟ್ರವಾದ ವೆನೆಜುವೆಲಾ ಮೇಲೆ ಸಾಮ್ರಾಜ್ಯಶಾಹಿ ಅಮೆರಿಕದ ಆಕ್ರಮಣವನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ನಿರುಪಾದಿ ಬೆಣಕಲ್ ಮಾತನಾಡಿದರು ಮತ್ತು ಪಕ್ಷದ ಕಾರ್ಯಕರ್ತರಾದ ಮಂಜುನಾಥ್ ಡಗ್ಗಿ, ಕೃಷ್ಣಪ್ಪ, ಮುತ್ತುರಾಜ್, ಮಾರುತಿ ವಿಠಲಪುರ, ಶರಣಬಸವ ಬಿ, ನಾಗರಾಜು, ಬಾಲಾಜಿ ಚಳ್ಳಾರಿ ಮತ್ತು ಹಲವಾರು ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕಮ್ಯುನಿಸ್ಟ್ ಪಕ್ಷಗಳು ಇವತ್ತು ಖಾರಖಂಡಿತವಾಗಿ ಖಂಡಿಸೋ ಜೊತೆಗೆ ಇದು ಇಡೀ ಪ್ರಪಂಚನ ಮುಂದಿನ ದಿನದಲ್ಲಿ ಟ್ರಂಪ್ ಅವರು ತನ್ನ ಕೈವಂಶ ಮಾಡ್ಕೊಳ್ಳೋಕೆ ಏನು ಬೇಕಾದೆಲ್ಲ ಮಾಡ್ತಾ ಇದ್ದಾನೆ. ಹಿಂಗಾಗಿ ಸುಮಾರು ದೇಶಗಳು ಅದನ್ನು ಅಪೋಸ್ ಮಾಡಿದ್ದಾವ. ಆದರೆ ನಮ್ಮ ದೇಶದ ಪ್ರಧಾನಮಂತ್ರಿ ಹೆಂಗೆ ಹೇಳಿದಾರೆ ಅಂದ್ರೆ ಅಂಜುಬುರುಕತನ ರೀತಿಯಲ್ಲಿ ಹೇಳಿದ್ದಾನ, ಕಳವಳ ವ್ಯಕ್ತಪಡಿಸ್ತಿದ್ದಾನ. ಆ ಥರ ಆಗಬಾರ್ದಾಗಿತ್ತಂತ, ಆಗಬಾರ್ದು ಆಗಿದ್ದು ಸರಿಯಲ್ಲ ಅಂತ ಹೇಳ್ತಕ್ಕಂಥ ಧೈರ್ಯ ಸಹ ನಮ್ಮ ಪ್ರಧಾನಮಂತ್ರಿಗಿಲ್ಲ. ಹಿಂಗಾಗಿ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಸಹವಾಗಿ ಖಡಕ್ಕಾಗಿ ಇರ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ಬೇಕು. ಮತ್ತು ಇವತ್ತು ಟ್ರಂಪ್ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ವೆನಿಜುವೆಲನ ಯಾಕೆ ಅವರು ಟಾರ್ಗೆಟ್ ಮಾಡಿದಂದ್ರೆ, ವೆನಿಜುವೆಲಾ ಒಂದು ಸಣ್ಣ ದೇಶ, ಅದು ಕಮ್ಯುನಿಸ್ಟ್ ದೇಶ ಮತ್ತು ಉದ್ಯೋಗದಾತ ಮತ್ತು ಎಲ್ಲ ಉದ್ಯೋಗಗಳು ಸೃಷ್ಟಿಯಾದಂಥ ದೇಶ. ಆ ದೇಶದ ಗಡಿ ಭಾಗದ ಆ ದೇಶದಲ್ಲಿ ಪ್ರಪಂಚದಲ್ಲಿ ಏನು ಭೂಮಿ ಮೇಲೆ ಹೈಯೆಸ್ಟ್ ತೈಲ ಸಿಗೋದಲ್ಲಿ, ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶಗಳೇನೋ ಪೆಟ್ರೋಲ್ ಡೀಸೆಲ್ ಸಿಗ್ತೈತಲ್ಲ, ಹೈಯೆಸ್ಟ್ ವೆನಿಜುವೆಲಾ ಸಿಗ್ತಾ ಇದೆ. ಆ ವೆನಿಜುವೆಲಾನ ಕಬ್ಜಾ ಮಾಡ್ಕೊಂಡ್ರ ಇಡೀ ಪ್ರಪಂಚಕ್ಕೆ ನಾವು ತೈಲನ ಮಾರಾಟ ಮಾಡ್ಬೋದು, ಇಡೀ ಪ್ರಪಂಚನ ಕೈ ಮುಟ್ಟಿ ಹಿಡ್ಕೋಬಹುದು ಅನ್ನೋ ದೃಷ್ಟಿಕೋನದಿಂದ ಆ ವೆನಿಜುವೆಲಾನ ಇವತ್ತು ಕಬ್ಜಾ ಮಾಡ್ಕೊಂಡಿದ್ದಾನ. ಅದ್ರ ಭಾಗವಾಗಿ ಆ ಭೂಮಂಡಲದಲ್ಲಿ, ವೆನಿಜುವೆಲಾದ ಭೂಮಂಡಲದ ಒಳಗಡೆ ದೊಡ್ಡ ಸಾವಿರಾರು ಕೋಟಿ ಗಟ್ಟಲೆ ಟನ್ ವಜ್ರ ಇದೆ. ಹಿಂಗಾಗಿ ಆ ವಜ್ರನ ತೈಲನ ಕಂಟ್ರೋಲ್ ಮಾಡ್ಕೊಂಡ್ರೆ ನಾನು ಎಲ್ಲ ದೇಶಗಳನ್ನ ಆಳ್ಬೋದು ಅನ್ನಂತ ಹುಚ್ಚಕ್ಕೋಗಿ ಹಿಂಗಾಗಿ ಆ ದೇಶದ ಅಧ್ಯಕ್ಷನ ಇವತ್ತು ಬಂಧಿಸಿದಾರ ಮತ್ತು ಆ ದೇಶದಲ್ಲಿ ಆಡಳಿತವನ್ನು ನಾನು ಮಾಡ್ತಂತ ಹೊಂಟಿದ್ದಾನೆ.
ಒಂದು ದೇಶದ ಪ್ರಜಾಪ್ರಭುತ್ವ ಇರ್ತಕ್ಕಂಥ ದೇಶನ, ಸಣ್ಣ ದೇಶನ ಸರ್ವನಾಶ ಮಾಡಿ ತನ್ನ ತನ್ನ ಒಂದು ಆಡಳಿತ ನಡೆಸಿಕೊಂಡಿದ್ದನ್ನ ನಾವು ವಿರೋಧಿಸ್ಬೇಕಾಗುತ್ತಾ. ಯಾಕಂದ್ರೆ ಆ ಟ್ರಂಪ್ ಮತ್ತೆ ಅದನ್ನ ಮುಂದುವರೆದ್ರೆ ನಾಳೆ ನಮ್ಮ ದೇಶಕ್ಕೆ ಸಹ ಅವರು ಬಂದು ಕಬ್ಜೆ ಮಾಡ್ಬೋದು. ಮತ್ತು ಹಿಂದ್ಗಡೆ ಏನು 200 ವರ್ಷ ಆಳಿತಾರಲ್ಲ, ಮತ್ತು ಮುಂದೆ ನಮ್ಮನ್ನ 300 ವರ್ಷ ಆಳ್ತಕ್ಕಂಥ ಚಾನ್ಸಸ್ ಸಹ ಏನು ಭಾಳ ದಿನ ಉಳ್ಕೊಂಡಿಲ್ಲ. ಹಿಂಗಾಗಿ ಇಡೀ ದೇಶ ಮತ್ತು ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ದೇಶಗಳು ಸಹ ಇವತ್ತು ಕೆಲವೊಂದು ಬಿಟ್ಟು ಎಲ್ಲ ದೇಶಗಳನ್ನು ವಿರೋಧ ಮಾಡಿದಾವೆ. ಹಿಂಗಾಗಿ ಕಮ್ಯುನಿಸ್ಟು ಇಡೀ ಭೂಮಂಡಲದಲ್ಲಿ ಸಹ ಇದ್ವಿ. ಇಡೀ ಭೂಮಿ ಎಷ್ಟಿದೆ ಅಷ್ಟು ಭೂಮಂಡಲದಲ್ಲಿ ಸಹ ಕಮ್ಯುನಿಸ್ಟ್ ಇದೀವಿ. ಕಮ್ಯುನಿಸ್ಟ್ ಇಲ್ಲದ ದೇಶಗಳಿಲ್ಲ, ಕಮ್ಯುನಿಸ್ಟ್ ಇಲ್ಲದ ರಾಜ್ಯಗಳಿಲ್ಲ, ಆ ಇಡೀ ಪ್ರಪಂಚದಲ್ಲಿ ಇದೀವಿ. ಹಿಂಗಾಗಿ ಎಲ್ಲ ಕಮ್ಯುನಿಸ್ಟ್ ದೇಶಗಳು ಸಹ ವಿರೋಧ ಮಾಡಿದವ. ಅದ್ರ ಜೊತೆಗಿರ್ತಕ್ಕಂಥ ರಷ್ಯಾ, ಕ್ಯೂಬಾ ಎಲ್ಲ ದೇಶಗಳು, ಇಸ್ರೇಲ್ ಎಲ್ಲ ದೇಶಗಳು ಸಹ ಇದನ್ನ ಖಂಡಿಸ್ತಾ ಇದ್ದಾರ. ಆ ಭಾಗವಾಗಿ ನಾವು ಸಹ ಇಲ್ಲಿ ಖಂಡಿಸ್ತಾ ಇದೀವಿ ಮತ್ತು <clears throat> BJP ಸಹ ಹೇಳ್ತಾ ಇದೀವಿ, ಇಡೀ ಪ್ರಪಂಚಕ್ಕೆ ಇರ್ತಕ್ಕಂಥ ಬಿಜೆಪಿ ಇಡೀ ಇಂಡಿಯಾದ ಮಾತ್ರ ಇದೀರಿ ನೀವು, ಹಿಂಗಾಗಿ ಇಂಥ ಒಂದು ಸಹ ನೀವು ಖಂಡಿಸ್ರಿ ಅಂತಂದು ಸಿಪಿಎಂ ಪಕ್ಷದಿಂದ ಒತ್ತಡ ಮಾಡ್ತಾ ತಕ್ಷಣವಾಗಿ ವೆನೆಜುವೆಲಾ ಅಧ್ಯಕ್ಷನ ಬಿಡುಗಡೆ ಮಾಡ್ಬೇಕಂತಂದು ಪಕ್ಷದ ಮುಖಾಂತರ ಒತ್ತಾಯ ಮಾಡ್ತಾ ಇದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.